ಗಣಪತಿ ದೇವರ ಭಕ್ತರೇ ಹಾಗೂ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ಸಂಘಟನೆಗಳ ಪ್ರಮುಖರೇ, ಈಗ ಏನಾಗಿದೆ ಅಂದ್ರೆ ದೇಹಕ್ಕೂ ರುಂಡಕ್ಕೂ ಸಂಬಂಧ ಇಲ್ಲ ಅಂತೇಳಿ ಆಗಿದೆ. ರುಂಡ ಬೇರೆ, ದೇಹ ಬೇರೆ. ಇದು ನಾನು ಹೇಳಿದ್ದಲ್ಲ, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟಿನ ಅಧ್ಯಕ್ಷರು ಹೇಳಿದ್ದಾರೆ, ತಲೆ ಬೇರೆ ಮುಂಡ ಬೇರೆ, ರುಂಡ ಬೇರೆ ಮುಂಡ ಬೇರೆ, ಸಂಬಂಧವೇ ಇಲ್ಲ ಅಂತೇಳಿ. ತಲೆಗೂ ದೇಹಕ್ಕೂ ಸಂಬಂಧ ಇಲ್ಲದಿದ್ರೆ ಅದು ಹೇಗೆ ಆಗ್ತದೆ ಮನುಷ್ಯ? ಅದೇ ರೀತಿ ಇದು ದೇವಸ್ಥಾನ ವಠಾರದಲ್ಲಿ ಹತ್ತಿರದ ಎದುರಿನ ಅಂಗಳವೇ ನನಗೆ ಇಲ್ಲ ಅಂತೇಳಿ ಹೇಳ್ತೀರಿದ್ದಾದ್ರೆ ಇದು ಯಾವ ರೀತಿಯ ಪತ್ರಿಕಾಗೋಷ್ಠಿ, ಅದು ಯಾವ ರೀತಿ ನಿಮ್ಮ ನಡೆ ನನಗೆ ಅರ್ಥ ಆಗುವುದಿಲ್ಲ. ಮತ್ತೆ ಇನ್ನೊಂದು, ರಾಮಾಯಣದಲ್ಲಿ ಒಂದು ಕತೆ ಬರ್ತದೆ. ರಾವಣ ಪಾಪಗಳನ್ನು ಮಾಡ್ತಾ ಇದ್ದಿರ್ಬೋದು, ರಾವಣನನ್ನು ಕೊಲ್ಲಿಕ್ಕೆ ರಾಮಾವತಾರ ಆಗಿದ್ದು ಆಗಿರ್ಬೋದು. ಆದ್ರೆ ಕೊಲ್ಲಿಕ್ಕೆ ಒಂದು ಹಂತ ಅಂತ ಉಂಟು. ಇನ್ನಷ್ಟು ಪಾಪಗಳು ಬರಬೇಕು. ಈ ಪಾಪಗಳನ್ನು ಮಾಡಿಕೊಟ್ಟದ್ದು ಶೂರ್ಪನಖಿ. ಶೂರ್ಪನಖಿಯ ಪದೇ ಪದೇ ಸುಳ್ಳುಗಳಿಂದಾಗಿ, ಅವಳ ಸುಳ್ಳುಗಳ ಮಾತುಗಳಿಗೆ ಬೆಲೆ ಕೊಟ್ಟು ಅವಳ ಅಣ್ಣಂದಿರು ಎಲ್ಲ ಸರ್ವನಾಶ, ರಾವಣನೇ ಸರ್ವನಾಶ ಆಗುವಂತ ಸ್ಥಿತಿ ಬಂತು. ಈ ರೀತಿ ನಿಮ್ಮ ಸುಳ್ಳುಗಳಿಂದ ನಂಬಿ ಇರಲಿಕ್ಕೆ ಈ ಪ್ರದೇಶದಲ್ಲಿ ಯಾರೂ ಕೂಡ ಕೆಟ್ಟ ಹಿಂದೂಗಳಿಲ್ಲ, ಎಲ್ಲ ನಿಜವಾದ ಭಕ್ತ ಹಿಂದೂಗಳೇ ಇರುವುದು ಅಂತ ಹೇಳುವಂತ ಸಂದೇಶವನ್ನು ನಾನು ಮೊನ್ನೆ ಯಾರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀರಿ ಅವರಿಗೆ ರವಾನಿಸ್ತಾ ಇದ್ದೇನೆ. ದೇಶದಲ್ಲಿ, ಜಗತ್ತಿನಲ್ಲಿ ಅಧರ್ಮಗಳು ಹೆಚ್ಚಾದಾಗ ಅವತಾರಗಳು ಬರ್ತದೆ ಅಂತ ಹೇಳಿ ಎಲ್ಲರೂ ನಂಬುವಂತ ವಿಚಾರ. ಈ ಅವತಾರಗಳು ಯಾಕೆ ಆಗ್ತದೆ ಅಂತ ಹೇಳಿದ್ರೆ ದುಷ್ಟ ಶಕ್ತಿಗಳ ಸಂಹಾರ ಮಾಡಲಿಕ್ಕೆ. ಆದ್ರೆ ನನಗೊಂದು ಸಂಶಯ ಬಂದಿದೆ, ದುಷ್ಟ ಶಕ್ತಿಗಳು ಯಾರು? ಮೊನ್ನೆ ಪೇಪರ್ಲೆಲ್ಲ ನೋಡಿದೆ ದುಷ್ಟ ಶಕ್ತಿಗಳು ಅಂತೇಳಿ. ಈಗ ನೀವು ಅವತಾರ ಪುರುಷರು ಅಂತ ನಂಗೆ ಡೌಟ್, ಯಾರು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದವರು. ಯಾಕಂತ ಹೇಳಿದ್ರೆ ದುಷ್ಟ ಶಕ್ತಿಯಿಂದವ್ರು ಯಾರು ಹೇಳಿದ್ರು ನನಗೆ ಇನ್ನೂ ಅರ್ಥ ಆಗಲಿಲ್ಲ. ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಸೇರ್ಬೇಕು ಅಂತ ಹೇಳಿದವರು ದುಷ್ಟರ ಅಲ್ಲ, ದೇವಸ್ಥಾನದ ಜಾಗವನ್ನು ದೇವರಿಗೆ ಕೊಡುದಿಲ್ಲ ಅಂತ ಹೇಳಿದವರು ದುಷ್ಟರ? ಹೇಳಬೇಕು. ಆ ಗಣಪತಿ ಮಹಾಗಣಪತಿ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣ ಭಟ್ರೇ ಹೇಳಬೇಕು. ನನ್ನ ಈ ಜಾತಿ ಅಪ್ಪೆ ಬಗ್ಗೆ ಅಂತ ಹೇಳ್ತಾರಲ್ಲ ಹಾಗೆ, ನನಗೆ ಸಂಬಂಧಿಕರು ಆಗಿರ್ಬೋದು, ಅವ್ರು ಹೇಳ್ಬೇಕು ಈಗ ನನಗೆ. ಯಾರು ಕೆಟ್ಟವರು, ದುಷ್ಟಶಕ್ತಿಗಳು ಯಾರು? ದೇವರ ಜಮೀನನ್ನು ಕೊಡುದಿಲ್ಲ ಅಂತ ಹೇಳಿದವರು ದುಷ್ಟಶಕ್ತಿಗಳ, ದೇವರಿಗೆ ಜಮೀನು ಸೇರ್ಬೇಕು ಅಂತ ಹೇಳಿದವರು ದುಷ್ಟಶಕ್ತಿಗಳ? ಅಂದ್ರೆ ಸತ್ಯ ಮಾತಾಡುವವರು, ಪ್ರಾಮಾಣಿಕರಾಗಿರುವವರು, ನಿಮಗೆ ದುಷ್ಟಶಕ್ತಿಗಳಿಗೆ ಕಂಡ್ರೆ ಅದನ್ನು ಎದುರಿಸಲಿಕ್ಕೆ ನಾವು ತಯಾರಿದ್ದೇವೆ. ನಾವೇ ನಿಮ್ಮ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ನನಗೆ ಶಬರಿಯರಿಗೆ ಅಪಪ್ರಚಾರ ಮಾಡಿದ್ದಾರೆ ಬೇಕಾದಷ್ಟು. ಇಲ್ಲಿ ಟ್ರಸ್ಟಿನ ಕಮಿಟಿಯವರಿಗೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ನನಗೊಂದು ಎಷ್ಟು ಸಿಕ್ಕಿದೆ ಎಂತದ್ದು ಕಮ್ಯುನಿಸ್ಟ್ ಅಂತೇಳಿ. ಯಾಕೆ? ನಾನು ಯಾವ ತಪ್ಪು ಕೆಲಸವೂ ಮಾಡಿದ್ದೀನಿ, ನನಗೆ ಒಂದು ಹೇಳಬೇಕು. ನಮ್ಮ ದುಷ್ಟಶಕ್ತಿ ಯಾವುದು? ನ್ಯಾಯದ ಪರವಾಗಿ ನಿಂತದ್ದು ತಪ್ಪ? ದೇವರ ಭೂಮಿ ದೇವರಿಗೆ ಸಿಗಬೇಕು ಅಂತ ಹೇಳಿದ್ದು ತಪ್ಪ? ಎಲ್ಲಿ ಅನ್ಯಾಯ ಆಗ್ತದೆ, ಅಲ್ಲಿ ದೌರ್ಜನ್ಯ ಆಗ್ತದೆ, ಅದರ ವಿರುದ್ಧ ಧ್ವನಿ ಎತ್ತಿದ್ದು ತಪ್ಪ? ನೀವು ಅದನ್ನೇ ತಾನೇ ಮಾಡೋದು, ಹೇಳ್ತಾ ಬಂದದ್ದು. ಈಗ ಅಲ್ಲಂತ ಗೊತ್ತಾಯ್ತು. ನೀವು ಹೇಳ್ತಾ ಬಂದದ್ದು ಅದನ್ನೇ ನಿರಂತರವಾಗಿ. ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತುವವರು, ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತುವವರು ಅಂತ ಹೇಳಿ ಹೇಳ್ತಾ ಬಂದವರು ನೀವು. ಅದು ಇವತ್ತು ಅನ್ಯಾಯ ಮಾಡುವವರಾಗಿ ಬದಲಾಗಿದ್ದೀರಿ ಅಂತಾದ್ರೆ, ಮೊನ್ನೆ ಏನೋ ಪತ್ರಿಕಾಗೋಷ್ಠಿ ಹೇಳಿದ್ದೀರಿ, ವಿಶ್ವನಾಥ್ ಯೂ ಟರ್ನ್ ಹೊಡೆದಿದ್ದಾರೆ ಅಂತ ಹೇಳಿ. ಈಗ ಯೂ ಟರ್ನ್ ಹೊಡೆದವರು ನೀವಾ? ಅಲ್ಲ, ನೀವು ಮೊದಲು ದುರುದ್ದೇಶದಿಂದಲೇ ನೀವು ಆ ಸಂಘಟನೆಯಲ್ಲಿ ಇದ್ದಂತ ನನಗೆ ಗೊತ್ತಿಲ್ಲ, ಅದು ನೀವು ಹೇಳಬೇಕು. ಅಂದ್ರೆ ಇವತ್ತು ನಾವು ಮಾಡುವಂತ ಈ ಹೋರಾಟ ಇದು ಧರ್ಮಯುದ್ಧ. ಮಹಾಭಾರತ ಯುದ್ಧವೇ 18 ದಿವಸ ನಡೆದಿದೆ. ನಮ್ದು 18 ದಿವಸ ಆದ್ರೆ ಖಂಡಿತ ಯಶಸ್ವಿ ಆಗ್ತದೆ. ನಾವಂತೂ ನಮಗೆ ಭರವಸೆ ಸಿಗದೆ ಇಲ್ಲಿಂದ ಏಳುವವರಲ್ಲ. ಇನ್ನೊಂದು ಮಾತು ಹೇಳ್ತೇವೆ, ನಮ್ಮ ದೇಹದಲ್ಲಿ ಜೀವ ಉಂಟು ಅಂತಾದ್ರೆ ಈ ಭೂಮಿಯನ್ನು ದೇವಾಲಯಕ್ಕೆ ಕೊಡಿಸದೆ ನಾವು ಹಿಂತಿರುಗುವವರಲ್ಲ, ನಾವು ಹೋರಾಟ ನಿಲ್ಲಿಸುವವರಲ್ಲ. ಖಂಡಿತಕ್ಕೂ ಕೂಡ ನಾವು ತಲುಪಿಸೇ ತಲುಪಿಸ್ತೇವೆ, ಅದನ್ನು ಬಿಡುವುದಿಲ್ಲ. ಸಾಧ್ಯ ಉಂಟಾ ಈ ಸವಾಲನ್ನು ಸ್ವೀಕರಿಸಲಿಕ್ಕೆ? ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ದೇವರ ಭೂಮಿ ದೇವರಿಗೆ ಸಿಗಬೇಕು ಅಂತ ಹೇಳುವವರ ಪರವಾಗಿ ಬರ್ತೀರಾ? ಅಲ್ಲ, ದೇವರ ಭೂಮಿಗೂ ನಮಗೆ ಸಂಬಂಧ ಇಲ್ಲ, ನಾವು ಬೇರೆ, ನಿಮಗೆ ಬೇರೆ ದೇಶ ಕಟ್ಟಿಕೊಡ್ಬೇಕಾ? ಇನ್ನು ಬೇರೆ ದೇಶ, ಇದು ಭಾರತ ದೇಶ. ಭಾರತ ದೇಶದ ಒಳಗಿರುವಂತಹ ಸೌತಡ್ಕ ಮಹಾಗಣಪತಿ ಕ್ಷೇತ್ರ, ಮಹಾಗಣಪತಿ ಕ್ಷೇತ್ರದ ಪಕ್ಕ ಇರುವ ಜಮೀನು, ಸರ್ವೆ ನಂಬರ್ ಕೂಡ ಒಂದೇ. ಇದು ನೀವು ಬೇರೆ ಅಂತ ಹೇಳಿ ಈಗ ಅಷ್ಟಕ್ಕೆ ನಾವು ಬೇರೆ ದೇಶ ಕಟ್ಟಿಕೊಡ್ಬೇಕಾ? ಭಾರತ ದೇಶದೊಳಗೆ ಈ ರೀತಿ ದೇಶದ್ರೋಹದ ಕೆಲಸ ಇದು. ಈ ರೀತಿ ಅನ್ಯಾಯ ಮಾಡುವಂಥದ್ದು, ಸುಳ್ಳು ಮಾತಾಡೋದು ದೇಶದ್ರೋಹದ ಕೆಲಸ. ಆದ್ರಿಂದ ನಾನು ಹೇಳಿದ್ದು ಧರ್ಮಯುದ್ಧ ಅಂತ. ಮಹಾಭಾರತದಲ್ಲಿ ನಿನ್ನೆ ಮಾತಾಡ್ತಾ ಒಬ್ರು ಹೇಳಿದ್ರು, ನಮ್ಮ ಧರ್ಮಯುದ್ಧ 18 ದಿವಸದ ಯುದ್ಧ ಅಂತೇಳಿ ತೀರ್ಮಾನ ಆಗಿದೆ. ನಾವು 5 ಜನ ಪಾಂಡವರು, 100 ಜನ ಕೌರವರು ಇದ್ರು. ಕೌರವರು 100 ಜನ ಇದ್ರು ಕೂಡ 5 ಜನ ಪಾಂಡವರನ್ನು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಗೆದ್ದದ್ದು ಪಾಂಡವರು. ಯಾಕೆ? ಧರ್ಮಯುದ್ಧ.
ಈಗ ಯುದ್ಧ ಮಾಡ್ತಾ ಇರುವಾಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಎಲ್ಲರೂ ಪ್ರಾಮಾಣಿಕರೇ. ಇವತ್ತು ಇಲ್ಲಿ ಬಂದವರು ಇರ್ಬೋದು, ಹೊರಗಿರ್ಬೋದು, ಅದು ಕೇಳ್ತಾ ಇರೋ ಅಲ್ಲಲ್ಲಿದ್ದವ್ರು ಇರ್ಬೋದು, ಎಲ್ಲರ ಮನಸ್ಸು ಕೂಡ ಇದು ನ್ಯಾಯಯುತವಾದ ಹೋರಾಟ ಅಂತ ಹೇಳುವವರ ರಕ್ತದ ಕಣಕಣವನ್ನು ಹೇಳ್ತಾ ಇದೆ. ಇದೇ ಅರ್ಜುನನಿಗೂ ಇದ್ದದ್ದು ಸಮಸ್ಯೆ. ಅದು ಎಲ್ಲರೂ ಅರ್ಜುನರಾಗಿದ್ದಾರೆ. ಯಾಕೆ ಅರ್ಜುನನಾಗಿದ್ದಾರೆ ಅಂತ ಹೇಳಿದ್ರೆ, ಅರ್ಜುನನಲ್ಲಿ ರಥದಲ್ಲಿ ಸಾರಥಿಯಾಗಿದ್ದದ್ದು ಕೃಷ್ಣ. ಯುದ್ಧಕ್ಕೆ ಮುನ್ನಡೀತಾ ಹೋಗುವಾಗ ಅರ್ಜುನ ಹೇಳ್ತಾನೆ, ನಾನು ಯುದ್ಧ ಮಾಡೋದಿಲ್ಲ ಅಂತ. ಯಾಕೆ? ಅವರಿಗೆ ಬೇಜಾರಾಗ್ತದೆ, ಅವರಿಗೆ ಬೇಜಾರಾಗ್ತದೆ, ಅನ್ಯಾಯ ಮಾಡುವವರಿಗೆ ಬೇಜಾರಾಗ್ತದೆ. ನನ್ನ ಅಣ್ಣಂದಿರು ಕೌರವರು 100 ಜನ, ಅವರನ್ನು ಕೊಂದು ನನಗೆ ಭೂಮಿ ಬೇಕಾ? ನನಗೆ ರಾಜ್ಯ ಬೇಕಾ? ನನ್ನ ಅಜ್ಜ ಭೀಷ್ಮಾಚಾರ್ಯರಿಗೆ ನೋವಾಗಿ ಅವರೊಟ್ಟಿಗೆ ಯುದ್ಧ ಮಾಡಿ ನನಗೆ ಈ ಭೂಮಿ ಬೇಕಾ? ನನ್ನ ಮಾವ ಶಲ್ಯನೊಟ್ಟಿಗೆ ಜಗಳ ಮಾಡಿ ಅವರನ್ನು ಕೊಂದು ನನಗೆ ಈ ಭೂಮಿ ಬೇಕಾ? ನನ್ನ ಗುರುಗಳು ದ್ರೋಣಾಚಾರ್ಯ ವಿರುದ್ಧ ಹೋರಾಟ ಮಾಡಿ ನನಗೆ ಈ ಭೂಮಿ ಬೇಕಾ? ನನಗೆ ಬೇಡ ಅಂತೇಳಿ. ಇದು ಅರ್ಜುನ ಬುದ್ಧಿ ಅಂತ ಹೇಳೋದು. ಅವಾಗ ಎಲ್ಲರೂ ಕೂಡ ಸಾಧಾರಣವಾಗಿದ್ದಾರೆ. ಹೌದು, ಎಂತ ಮಾಡುದು, ದುಷ್ಟರೊಟ್ಟಿಗೆ ಇದ್ರೂ ಕೂಡ ನಾವು ಅವರನ್ನು ಬಿಟ್ಟಾಗ್ಲಿಕ್ಕೆ ಆಗುದಿಲ್ಲ. ಅವರ ಎದುರು ನಿಲ್ಲಿಕ್ಕೆ ಆಗ್ತದ? ಅವರಿಗೆ ನೋವಾಗ್ತದೆ. ಯಾಕಂದ್ರೆ ಏನಾದ್ರು ಊಟ ಕೊಟ್ಟಿದಾರಲ್ಲ ಅಂತೇಳಿ ದ್ರೋಣಾಚಾರ್ಯರಿಗೆ ಇರ್ಬೋದು, ಅವರ ಹಂಗಿನಲ್ಲಿ ಇದ್ದೇವೆ ಅಂತೇಳಿ. ಯಾರ? ಕೌರವನ ಹಂಗಿನಲ್ಲಿ ಇದ್ದೇವೆ ಅಂತ ಏಕೈಕ ಕಾರಣದಿಂದ ಎಲ್ಲರೂ ಕೂಡ ಕೌರವನೊಟ್ಟಿಗೆ ಇದ್ರು, ನಾಶ ಆಗಿ ಹೋದ್ರು. ಆದ್ರೆ ಕೃಷ್ಣ ಏನ್ ಮಾಡಿದ್ರು? ಆವಾಗ ಬಂದು ಭಗವದ್ಗೀತೆ ತಲೆಯಲ್ಲಿ ಹೊತ್ತು ಪೂಜೆ ಮಾಡಬೇಕು ಅಂತ ಹೇಳಿ ಊರಲ್ಲಿ ಪ್ರಚಾರ ಮಾಡ್ತಿರಲ್ಲ. ನಾನು ಕಮ್ಯುನಿಸ್ಟ್ನಾಗಿ ಹೇಳ್ತಾ ಇದ್ದೇನೆ, ನಾನು ಭಗವದ್ಗೀತೆ ಜಾರಿ ಮಾಡುವಂತ ಹೋರಾಟದಲ್ಲಿರುವ. ಹೇಗೆ ಗೊತ್ತಾ? ಕೃಷ್ಣ ಏನ್ ಹೇಳಿದ್ದು? ಅರ್ಜುನ, ಭಗವದ್ಗೀತೆ ಓದಿದವರು ಅವರು ಹೇಳಿದ್ರು, ಹೆಗಡೆಯವರು ಲಾಯಕಲ್ಲಿ, ವೇದ ವೇದಾಂತ ಏನು ಗೊತ್ತಿಲ್ಲದೆ ಧರ್ಮದ ರಕ್ಷಣೆಗೆ ಹೊರಟವರೇ ಜಾಸ್ತಿ ಇರೋದು ಅಂತೇಳಿ. ಆ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ತಾನೆ? ಅರ್ಜುನ, ಅನ್ಯಾಯ ಮಾಡುವವನು ಅದು ಯಾರೇ ಆಗಿರಲಿ, ನಿನ್ನ ಅಣ್ಣಂದಿರಾಗಿರ್ಲಿ, ನಿನ್ನ ಗುರುಗಳಾಗಿರ್ಲಿ, ನಿನ್ನ ಅಜ್ಜ ಆಗಿರ್ಲಿ, ನಿನ್ನ ಹುಟ್ಟಿಸಿದ ಅಪ್ಪನೇ ಆಗಿರ್ಲಿ, ಬಿಡಬೇಡ. ಇದು ಧರ್ಮ ಯುದ್ಧ, ಅನ್ಯಾಯದ ವಿರುದ್ಧ, ಅಧರ್ಮದ ಯುದ್ಧ, ಅಧರ್ಮದ ವಿರುದ್ಧ ನಮ್ದು ಯುದ್ಧ, ಇದು ಹೋರಾಟ. ಆ ಹೋರಾಟವನ್ನು ನಾವು ಮಾಡ್ತಾ ಇರೋದು. ಇವತ್ತು ನಾನು ಇಲ್ಲಿಗೆ ಬರ್ಲಿಕ್ಕೆ ಇದೇ ಕಾರಣ. ನೀವೆಲ್ಲರೂ ಕೂಡ ಈ ಧರ್ಮ ಯುದ್ಧದಲ್ಲಿದ್ದೀರಿ, ನ್ಯಾಯದ ಯುದ್ಧದಲ್ಲಿದ್ದೀರಿ, ಒಳ್ಳೆ ರೀತಿ ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿ ಬಂದಿದ್ದೀರಿ ಅಂತೇಳಿ ಒಂದು ಹೆಮ್ಮೆ ಕೂಡ ನನಗಿದೆ. ಈ ನಿಟ್ಟಿನಲ್ಲಿ ಇನ್ನು ನೀವು ಒಂದು ಟೀಕೆ ಮಾಡೋದಕ್ಕೆ ಇನ್ನೊಂದು ಉತ್ತರ ಕೊಡ್ತೇನೆ ನಾನು. ನೀವು ಕೇರಳಕ್ಕೆ ಬರಬೇಕು. ಕೇರಳಕ್ಕೆ ಇ.ಕೆ. ನಾಯನಾರ್ ಸರ್ಕಾರ ಇತ್ತು ಅವಾಗ. ಇ.ಕೆ. ನಾಯನಾರ್ ಅಂದ್ರೆ ಅವರು ಕಮ್ಯುನಿಸ್ಟ್. ಆದ್ರೆ ಟೀಕೆ ಮಾಡೋದು ನಮಗೆ ಆ ಹೆಸರಲ್ಲಿ ಟೀಕೆ ಮಾಡ್ತಾರೆ. ಅವಾಗ ಕನಿಷ್ಠ ವೇತನ, ಪೆನ್ಷನು ಇದೆಲ್ಲ ಜಾರಿ ಮಾಡಲಿಕ್ಕೆ ಕಾನೂನು ಮಾಡಿದ್ದಾವಾಗ. ಆಮೇಲೆ ಮುಖ್ಯಮಂತ್ರಿಯಾಗಿ ಅಚ್ಯುತಾನಂದ ಬಂದರು. ಅಚ್ಯುತಾನಂದ ಬಂದ ಮೇಲೆ ಅದು ಕಾನೂನು ರೀತಿಯಲ್ಲಿ ಬೇರೆ ಕಾರ್ಮಿಕ ಸಂಘ, ಕಾರ್ಮಿಕರಿಗೆ ಯಾವ ರೀತಿ ಸವಲತ್ತುಗಳು ಸಿಗ್ತದೆ, ಭದ್ರತೆ ಇದೆಯೋ ಅದೆಲ್ಲವನ್ನು ಕೂಡ ಜಾರಿ ಮಾಡುವಂತ ರೀತಿ ಕಾನೂನು ಮಾಡಿದವರು ಅಚ್ಯುತಾನಂದ ಮುಖ್ಯಮಂತ್ರಿ. ಏನ್ ಮಾಡಿದ್ರು? ಸಿ ಗ್ರೇಡ್ ದೇವಸ್ಥಾನ ಆದ್ರೆ, ಸಿ ಗ್ರೇಡ್ ದೇವಸ್ಥಾನ ಆದ್ರೆ ಒಂದು ದೇವಸ್ಥಾನಕ್ಕೆ 35,000 ರೂಪಾಯಿ ಕೊಡ್ತಾರೆ. ಮೂರು ಜನ ಕೆಲಸದವರು ಇರಬೇಕು, ಮೂರು ಜನ. ಅದರಲ್ಲಿ ಒಬ್ಬ ಪಾರ್ಟ್ ಟೈಮ್ ಒಂದು 5,000 ರೂಪಾಯಿ ಇರ್ತಾನೆ, ಆಮೇಲೆ ಒಬ್ಬರು 10,000 ಇರ್ತಾನೆ, ಪೂಜೆಯವರು ಒಂದು 20,000 ಇರ್ತಾರೆ. ಈ ರೀತಿಯಲ್ಲಿ ಬಿ ಗ್ರೇಡ್ ಬರ್ತದೆ, ಸಿ ಗ್ರೇಡ್ ಬರ್ತದೆ. ಎ ಗ್ರೇಡಿನವರಿಗೆ ಅತ್ಯಂತ ದೊಡ್ಡ ರೀತಿಯ ಸಂಬಳವು ಕೂಡ ಸಿಗ್ತದೆ. ಇದು ಕೇರಳದ ನಿಯಮ. ಅದರ ಜೊತೆಗೇನೆ ನೀವು ಸರಿಯಾಗಿ ಕೇರಳದ ಬಜೆಟ್ ಅನ್ನು ಓದಬೇಕು. ಯಾಕಂದ್ರೆ ನಾನು ಟೀಕೆ ಮಾಡುವವರಿಗೆ, ನಿಮಗೆ ಹೇಳೋದಲ್ಲ, ಅವರಿಗೆ ಗೊತ್ತಾಗಬೇಕು ಅಂತೇಳಿ ನಮ್ಮನ್ನು ಟೀಕೆ ಮಾಡುವವರಿಗೆ ಹೇಳುದು. ಅಲ್ಲಿ ವರ್ಷದಲ್ಲಿ 600 ಕೋಟಿ ರೂಪಾಯಿಯಿಂದ 1,000 ಕೋಟಿ ರೂಪಾಯಿವರೆಗೆ ದೇವಸ್ಥಾನದ ಅಭಿವೃದ್ಧಿಗೆ ಮೀಸಲಿಡ್ತಾರೆ. ಯಾಕೆ? ಸಾಕಾಗುದಿಲ್ಲ. ಶಬರಿಮಲೆಯಲ್ಲಿ ಬೇಕಾದಷ್ಟು ಹಣ ಬರ್ತದೆ, ಗುರುವಾಯೂರಲ್ಲಿ ಬರ್ತದೆ, ಬೇಕಾದಷ್ಟು ದುಡ್ಡು ಬಂದ್ರೂ ಕೂಡ ಈ ಕನಿಷ್ಠ ವೇತನ ಕೊಡಲಿಕ್ಕೆ ಸಾಕಾಗುದಿಲ್ಲ. ಲಾಡು ಮಾಡುವವರು ಇರ್ಬೋದು, ಹೂ ಕೊಯ್ಯುವವರು ಇರ್ಬೋದು, ಪಂಚಕಜ್ಜಾಯ ಮಾಡುವವರು ಇರ್ಬೋದು, ಅಡಿಗೆಯವರು ಇರ್ಬೋದು, ಕಸ ಗುಡಿಸುವವರು ಇರ್ಬೋದು, ಕಾವಲುಗಾರ ಇರ್ಬೋದು, ಎಲ್ಲರಿಗೂ ಕೂಡ ಭದ್ರತೆಯ ಬದುಕು ಕೊಟ್ಟದ್ದು. ನೀವು ಟೀಕೆ ಮಾಡ್ತೀರಲ್ಲ ನಮ್ಮನ್ನು, ನಮಗೂ ನೋವಾಗ್ತದೆ. ನೀವು ಮಾಡೋ ಅನ್ಯಾಯ ತಪ್ಪನ್ನು ಹೇಳುವಾಗ ನಿಮಗೆ ನಮ್ಮನ್ನು ತಪ್ಪಾಗಿ ಕಾಣ್ತದೆ, ಅವರು ಕಮ್ಯುನಿಸ್ಟ್ ಅಂತ ಟೀಕೆ ಮಾಡ್ತೀರಲ್ಲ, ಅದು ತಪ್ಪಲ್ಲ, ಅದು ನೋವಾಗುದಿಲ್ಲ ನಿಮಗೆ? ಮಾತ್ರ ಅಲ್ಲ, ಇವತ್ತು ಅಲ್ಲಿಯ ಪೂಜೆ ಮಾಡುವ ಪೂಜಾರಿ ಪುರೋಹಿತರಿಗೆ ಕೂಡ 4,000 ಕನಿಷ್ಠ ಪೆನ್ಷನ್ ಇದೆ, ಪಿಂಚಣಿ. ಇದು ಅಚ್ಯುತಾನಂದ ಮುಖ್ಯಮಂತ್ರಿ ತಂದ 4,000 ರೂಪಾಯಿ ಪೆನ್ಷನ್ ಕನಿಷ್ಠ. ಅದರಿಂದ ಜಾಸ್ತಿ ಇದೆ, ಅವರ ಸಂಬಳಕ್ಕೆ ಅನುಗುಣವಾಗಿ ಜಾಸ್ತಿ ಆಗ್ತದೆ. ಕಡಿಮೆ ಅಂದ್ರೆ ನಾನು ಹೇಳಿದಲ್ಲ, ಸ್ವೀಪರ್, ಕಸ ಗುಡಿಸುವವರು, ವಾಚ್ಮ್ಯಾನ್, ಅವರಿಗೆ ಕೂಡ 4,000 ರೂಪಾಯಿ ಇದೆ. ಅತ್ಯಂತ ಆದಾಯ ಇಲ್ಲದಂತ ಸಿ ಗ್ರೇಡ್ ದೇವಸ್ಥಾನದಲ್ಲಿ ಕೂಡ 4,000 ರೂಪಾಯಿ ಕಡಿಮೆ ಪೆನ್ಷನ್ ತೆಗೆಯುವ ದೇವಸ್ಥಾನ ಇಲ್ಲ ಅಲ್ಲಿ. ಈ ರೀತಿಯ ಸವಲತ್ತುಗಳನ್ನು ಕೊಟ್ಟು ಮಾತಾಡಿ. ಇಲ್ಲಿತ್ತಲ್ಲ ನಿಮ್ಮ ಸರ್ಕಾರ, ನೀವು ಕೂಡ ಆಡಳಿತ ಮಂಡಳಿಯ ಇದನ್ನು ಇದ್ರಲ್ಲ, ಇಲ್ಲಿ ಮಾಡಿದ್ರೆ ಏನಾದ್ರು? ಏನ್ ಮಾಡಲಿಲ್ಲ. ಅಂದ್ರೆ ನಾನು ಹೇಳುವಂಥದ್ದು, ನಮ್ಮನ್ನು ಟೀಕೆ ಮಾಡ್ಲಿಕ್ಕೆ ಸುಲಭ, ದೂರ ಇದು ಮಾಡ್ಲಿಕ್ಕೆ ಸುಲಭ, ಎಂಥದ್ದು ಅಪಪ್ರಚಾರ ಮಾಡ್ಲಿಕ್ಕೆ ಸುಲಭ. ನಾವು ಇಲ್ಲಿಯ ಹೋರಾಟಗಾರರು ಮಾಡುವುದು ತಪ್ಪೇನು ಅಂತೇಳಿ ಪ್ರಶ್ನೆ ಸರಿಯಾಗಿ ಜನರ ಮುಂದೆ ಇಡಿ. ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಮಗೆ ಒಂದು ವೇಳೆ ಬೇಕಾದ ಭರವಸೆ ಸಿಗಲಿಲ್ಲ ಅಂತಾದ್ರೆ ಅದು ಎಂಥ ದಾಳಿಯೇ ಬರಲಿ, ಯಾವ ದಬ್ಬಾಳಿಕೆ ಬರಲಿ, ಹಳ್ಳಿ ಹಳ್ಳಿಗೆ ಹೋಗ್ತೇವೆ, ಗ್ರಾಮ ಗ್ರಾಮಕ್ಕೆ ಹೋಗ್ತೇವೆ, ಪೇಟೆ ಪೇಟೆಗೆ ಹೋಗ್ತೇವೆ, ರಾಜ್ಯ ಮಟ್ಟದ ಆಂದೋಲನ ಮಾಡ್ತೇವೆ. ಸೌತಡ್ಕ ಮಹಾಗಣಪತಿ ಆದ ಅನ್ಯಾಯವನ್ನು ಬಹಿರಂಗವಾಗಿ ಸಾಬೀತುಪಡಿಸ್ತೇವೆ. ಈ ಭೂಮಿಯನ್ನು ತೆಕ್ಕೊಳ್ಳದೆ ಹಿಂತಿರುಗುವ ಮಕ್ಕಳು ನಾವಲ್ಲ. ನಾವು ಪ್ರಾಮಾಣಿಕರಿದ್ದೇವೆ. ನಾವು ಯಾರು ಅನ್ಯಾಯ ಮಾಡಿದವರಿಲ್ಲ, ಇದರಲ್ಲಿ ಯಾರು ಮೋಸ ಮಾಡಿದವರಿಲ್ಲ. ಈ ರೀತಿಯಲ್ಲಿ ನೀವು ಅರ್ಥ ಮಾಡಿಕೊಳ್ಳಿ. ಯಾವತ್ತೂ ಕೂಡ ತಪ್ಪನ್ನು ತಪ್ಪು ಅಂತ ಹೇಳದಿದ್ರೆ, ನೀವು ಮಾಡಿದ ಈ ತಪ್ಪುಗಳನ್ನು ನಾವು ಖಂಡಿಸದೇ ಇದ್ರೆ ನಿಮಗೆ ನಾವು ಬೆಂಬಲ ಕೊಟ್ಟಾಗುದಿಲ್ಲ. ಈಗ ದೇಶ ಹಾಳಾಗುವುದು ಯಾರಿಂದ ಗೊತ್ತಾ? ಕೆಟ್ಟವರಿಂದಲ್ಲ, ಭ್ರಷ್ಟಾಚಾರದಿಂದಲ್ಲ, ಕೊಲೆಗಡುಕರಿಂದ ಅಲ್ಲ, ಲಂಚಕೋರರಿಂದ ಅಲ್ಲ, ಭ್ರಷ್ಟಾಚಾರ ಮಾಡೋ ರಾಜಕಾರಣಿ, ಕಮಿಷನ್ ಏಜೆಂಟ್ ರಾಜಕಾರಣಿಗಳಿಂದ ಅಲ್ಲ. ಸಾಯಿ ಮನೆ ನನಗೆ ಯಾಕೆ ಅಂತೇಳಿ ಮನೆಯಲ್ಲೇ ಕೂತು ಸಜ್ಜನ ಬಂಧುಗಳನ್ನು ಕೋಟಿಗಟ್ಟಲೆ ಜನ ಇದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅವರಿಂದಾಗಿ ದೇಶ ಹಾಳಾಗ್ತಾ ಇದೆ. ಎದ್ದು ಬರಬೇಕು. ಆ ಕೆಲಸ ನೀವು ಮಾಡಿದ್ದೀರಿ ಇಲ್ಲಿ. ಇದು ಗೌರವದ ಹೋರಾಟ, ಇದು ನಿಜವಾದ ದೇಶ ರಕ್ಷಣೆಯ ಕೆಲಸ, ಇದು ದೇಶ ಪ್ರೇಮದ ಕೆಲಸ. ಅನ್ಯಾಯದ ವಿರುದ್ಧ ಸ್ವರ ಎತ್ತುವುದು, ದೌರ್ಜನ್ಯ ವಿರುದ್ಧ ಸ್ವರ ಎತ್ತುವುದು. ಈ ರೀತಿ ಅನ್ಯಾಯ ದೌರ್ಜನ್ಯ ವಿರುದ್ಧ ಸ್ವರ ಎತ್ತುವುದರಿಂದ ಮಾತ್ರ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ. ಆ ಬದಲಾವಣೆ ಅದು ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳುವಂಥದ್ದು ತೋರಿಸಿಕೊಡ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಎಲ್ಲ ಜನ ಸೇರಿದ್ದಾರೆ. ಈ ದೊಡ್ಡ ರೀತಿಯ ಚಳವಳಿಗೆ ಹೋಗುವುದಕ್ಕಿಂತ ಮೊದಲು ಒಂದು ಹೇಳಿ, ನಮ್ಮ ತಪ್ಪು, ನಾವು ತಪ್ಪು ಮಾಡಿದ್ದೇವೆ ಅಂತ ಹೇಳೋದು ಒಪ್ಪಿಕೊಂಡು ತೋರಿಸಿಕೊಟ್ರೆ ಅಡ್ಡಿ ಇಲ್ಲ. ನನಗಂತೂ ಯಾರೊಬ್ಬರು ಕೂಡ ಇಲ್ಲಿ ಇದ್ದವರು ಈ ರೀತಿ ಹೇಳೋದು ತಪ್ಪು ಅಂತ ಹೇಳುವವರು ಇಲ್ಲಿ ಯಾರು ಇರ್ಲಿಕ್ಕಿಲ್ಲ. ಇದು ಎಲ್ಲರೂ ಕೂಡ ಅಲ್ಲಲ್ಲ. ನನಗೆ ಹಿಂದೆ ಮಾತಾಡ್ತಾ ಒಬ್ರು ಹೇಳೋದು ಭಾರಿ ಆಶ್ಚರ್ಯ ಆಯ್ತು.